Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಅಪ್ಪು ಫುಲ್ ಖುಷಿ ಇವತ್ತು. ಯಾಕಪ್ಪು? ಆಮೇಲೆ ನಿಲ್ಸೋಣ ಬಿಡು, ಅಲ್ಲೇ ಇರಲಿ.
ಏನು ಮಾಡಿಸ್ಕೊಂಡ್ರಿ ಅಪ್ಪು ನೀನು?
ಅಪ್ಪು, ಏನು ಮಾಡಿಸ್ಕೊಂಡ್ವಿ ಇವತ್ತು ನಾವು? ಕೈ ಮಾಡಿಸ್ಕೊಬಿಟ್ಟಾ? ಫುಲ್ ಖುಷಿ ನೆಗಿತಾವನೆ ನೋಡಿ. ಆ್ಯಂಡ್ ಲಾಸ್ಟ್ ಟೈಮ್ ನನಗೆ ತುಂಬಾ ಡಿಸಪಾಯಿಂಟ್ ಆಯಿತು, because casting ಮಾಡಿಸಿದ್ವಲ್ಲ, ಅದು ಬರಲಿಲ್ಲ ಫ್ರೇಮು. ಅದೊಂದು ಅವನಿಗೆ ತುಂಬ ಡಿಸಪಾಯಿಂಟ್ ಆಗಿತ್ತು. ಅಮ್ಮ, ನಾನು ಬರಲೇ ಇಲ್ವಲ್ಲ, ಬರಲೇ ಇಲ್ವಲ್ಲ. ಅಲ್ಲಿ ಆಲ್ಮೋಸ್ಟ್ ಒನ್ ಇಯರೇ ಆಯಿತು. ಸೊ ಇವತ್ತು ಫುಲ್ಲು ಹ್ಯಾಪಿ ಆಗೋದು ಅವನು ಅವ್ರ ಹ್ಯಾಂಡೆಲ್ಲ ಮಾಡಿಸ್ಕೊಂಡಿದ್ದಕ್ಕೆ. ಆ್ಯಂಡ್ ಕಾಲು ಕೂಡ ಮಾಡಿ ಅಂತ ಹೇಳ್ತಾ ಇದ್ದ. ಅಯ್ಯೋ ಅಪ್ಪು, ನೀನು ಮೊದಲೇ ಹೇಳಿದಿದ್ರೆ ನಾನು ತೊಗೊಂಬರ್ತಾ ಇದ್ದೆ ಅಂದರು. ಏನಂದರೆ ಅವರು ನಾವು ಎಷ್ಟು ಹೇಳಿರ್ತೀವಿ ಅಷ್ಟಕ್ಕೆ ಮಾತ್ರ ಅವರು ಕ್ಯಾರಿ ಮಾಡಿರ್ತಾರೆ ಪಾಪ. ಅದಕ್ಕೋಸ್ಕರ ಎಕ್ಸ್ಟ್ರಾ ಹೇಳಿದ್ರೆ ಅವ್ರ ಹತ್ರ ಇರಲ್ಲ. ಆಮೇಲೆ ಅದೆಲ್ಲ ವೀಡಿಯೋ ಮಾಡ್ಕೊಂಡಿದ್ದೀನಿ ನಾನು. ಸೊ ಅದನ್ನೆಲ್ಲ ವೀಡಿಯೋ ಯಾವಾಗ ಹಾಕೋಣ ಅಂದರೆ, ಅವಳದು ಫೇಸ್ ರಿವೀಲ್ ಮಾಡ್ತೀವಲ್ಲ, ಸೊ ಅವಾಗ ಹಾಕೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಅವ್ರಿಗೆ ಹೇಳಿದೆ ನಾನು, ಓಕೆ ಅಲ್ವಾ, ಅವಳ ಫೇಸ್ನ ನಾವು 3 ಮಂತ್ಸಿಗೆ ರಿವೀಲ್ ಮಾಡ್ತೀವಿ, ಇವಾಗ ಒನ್ ಮಂತ್ ಆಗಿದೆ, ಓಕೆ ಅಲ್ವಾ ಅದಕ್ಕೆ. ಪಾಪ ಓಕೆ ಅಂದರು, ಖುಷಿ ಆಯಿತು. ಬೇರೆಯವರಾಗಿದ್ದರೆ ಅಲ್ಲಿವರೆಗೂ ಕಾಯೋಕ್ಕಾಗಲ್ಲ, ಹಂಗೆ ಹಿಂಗೆ ಅಂತಿದ್ರು. ಬಟ್ ಅವರಂದರು, ಓಕೆ, ನಿಮ್ಗೆ ಯಾವಾಗ ಅನುಕೂಲ ಆಗುತ್ತೆ ಆವಾಗಲೇ ಹಾಕ್ಕೊಡಿ ಅಂತ ಹೇಳಿದ್ದಾರೆ. ಅದಕ್ಕೆ ನೀವು ಮಾಮೂಲಿ ಫ್ರೇಮೆಲ್ಲ ಮಾಡಿ ಇಟ್ಕೊಂಡಿರಿ, ನಮಗದನ್ನ ಫೋಟೋ ಕಳಿಸಿ ಸಾಕು, ನಾವು ಆಮೇಲೆ ಅದನ್ನು ಇಸ್ಕೋತೀವಿ ಅನ್ನೋ. ಸೊ ಫ್ರೆಂಡ್ಲಿ, ತುಂಬ ಚೆನ್ನಾಗಿ ಮಾತಾಡಿಕೊಂಡು ಮಾಡಿಬಿಟ್ಟು ಹೋದರು. ಆ್ಯಂಡ್ ನನ್ನ ಯೂಟ್ಯೂಬ್ ಕೂಡ ಅವ್ರು ನೋಡ್ತಾರೆ. ಅವ್ರ ಮಗಳು ಬಂದಿದ್ರು, ಅವರು ಚೆನ್ನಾಗಿ ಮಾತಾಡಿಸ್ಕೊಂಡು ಇವಾಗ ಹೋದರು. ಒಂದು 1.5 ಅವರ್ ತಗೋತು ಗೈಸ್. ನಂದು, ಅಪ್ಪುದು, ಗೊಂಬೆದು, ಪ್ರಮೋದ್ ಅವ್ರದ್ದು, ಇಷ್ಟು ಜನದ್ದು ಮಾಡಿದ್ರು. ಅದಕ್ಕೆ ಫ್ರೇಮ್ನ ಅವ್ರಿಗೆ ಹೇಳಿದ್ದೀನಿ. ಅವ್ರಿಗೆ ಮಾಡಿ ಮಾಡಿ ಅಭ್ಯಾಸ ಇರುತ್ತಲ್ವ, ಸೊ ನಿಮ್ಗೆ ಹೆಂಗೆ ಅನುಕೂಲ, ಎಷ್ಟು ಚೆನ್ನಾಗಿ ಕಾಣುತ್ತೆ, ಇದು ಚೆನ್ನಾಗಿ ಕಾಣುತ್ತೆ ಅನಿಸುತ್ತೆ, ಸೊ ಅದನ್ನೇ ಫ್ರೇಮ್ ಮಾಡಿಕೊಡಿ, ನಮಗೆ ತೊಂದರೆ ಇಲ್ಲ ಅಂತ ಹೇಳಿದೆ. ಆ್ಯಂಡ್ ಫೋಟೋ, ಫ್ಯಾಮಿಲಿ ಫೋಟೋ ಒಂದು ನಾವು ನಾಲ್ಕು ಜನ ನಿಂತ್ಕೊಂಡು ಒಂದು ಐಫೋನಲ್ಲಿ ಕ್ಲಿಕ್ ಮಾಡ್ಕೊಂಡು ಅವ್ರಿಗೆ ಕಳಿಸ್ಬಿಟ್ಟು ಅದನ್ನೊಂದನ್ನು ಆ್ಯಡ್ ಮಾಡಿಸ್ತೀನಿ, ಚೆನ್ನಾಗಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಇನ್ನು ಒಂದು 2 ಮಂತ್ಸ್ ಆಗ್ಬೋದು. ಅವರು ರೆಡಿ ಮಾಡೋಷ್ಟರಲ್ಲಿ ಒನ್ ಮಂತ್ ಆಗುತ್ತೆ. ಫ್ರೇಮೆಲ್ಲ ನೀಟಾಗಿ ಅದನ್ನೆಲ್ಲ ತೆಗೆದು ಮಾಡಿ, ಅದಕ್ಕೆಲ್ಲ ಪೇಂಟ್ ಮಾಡಿ, ಡ್ರೈ ಮಾಡೋಕ್ಕಿಟ್ಟು ಕೆಲ ಒನ್ ಮಂತ್ ಆಗ್ಬೋದು. ಸೊ ಅದೆಲ್ಲ ಮಾಡಿ, ಫ್ರೇಮೆಲ್ಲ ರೆಡಿ ಮಾಡಿ ಅವ್ರು ಕೊಡೋಷ್ಟರಲ್ಲಿ ಇವಳ ಫೇಸನ್ನು ನಾನು ರಿವೀಲ್ ಮಾಡಿ, ಅವಳ ಫೇಸ್ನ ನಾನು ರಿವೀಲ್ ಮಾಡಿರ್ತೀನಿ.
ಕಲರ್ ಕಲರ್ ಪೇಂಟಿಂಗ್ ಮಾಡಬೇಕು.
ಸೊ ಅವಾಗ ಚೆನ್ನಾಗಿರುತ್ತೆ, ಅವಳ ಫೇಸು ಇರಬೇಕು ಅನ್ನೋದೇ ನನ್ನ ಆಸೆ, ಅದಕ್ಕೋಸ್ಕರ ಹಂಗಂದೆ. ಸರಿ ಆಯಿತು, ಹಂಗೆ ಮಾಡಿಕೊಡಿ ಅಂದಿದ್ದು.
ಗೋಲ್ಡ್ ಥರ ಇರಬೇಕು ನಿನ್ ಥರ ಅಲ್ಲಿ.
ಇವತ್ತು ಮೂರೇ ಮೂರು ಹಾಕೊಂಬಿಟ್ಟಿದೆ ಗೈಸ್. ಒಂದು ಬೆರಳಿಗೆ ಎಷ್ಟಾಗುತ್ತೆ ಅಷ್ಟನ್ನು ಟ್ರೈ ಮಾಡಿ ಹಾಕಿದೆ. ಈ ಬೆರಳಿಗೆ ದೊಗ್ಲೆ ಆಯ್ತಾಯ್ತು ರಿಂಗು. ಸೊ ಅದಕ್ಕೆ ಹಾಕಲಿಲ್ಲ. ಈ ರಿಂಗ್, ಈ ತಮ್ಮ ರಿಂಗು ನಂತರ ಕಳವಾಯಿತು ಹೇಳಿದ್ನಲ್ಲ, Q&A ವಿಡಿಯೋದೆಲ್ಲ ಹೇಳಿದ್ದೆ. ಸೊ ಈ ತಮ್ಮ ರಿಂಗು ಪ್ರಮೋದವ್ರು ಕೊಡಿಸಿದ್ದು ಹಾಳು ಮಾಡ್ಕೊಂಡು ಅಪ್ಪುವನ್ನ ಲಿಫ್ಟ್ ಮಾಡೋಕ್ಕೆ ಹೋಗಿ ಅದೇನು ಮಾಡಿದೆ, ಆ ದೊಗ್ಲೆ ಇತ್ತು ಕಸ್ಕೊಂಬಿಟ್ಟಿದೆ. ನಾವು CC camera ಎಲ್ಲ ಚೆಕ್ ಮಾಡ್ಸೋಕ್ಕೆ ಹೇಳಿದ್ವಿ. ಸೊ ಅವ್ರೇನು ತಲೆ ಕೆಡಿಸ್ಕೊಳ್ಳಿಲ್ಲ ಬೇಕ್ರಿಯವರು. ಏನು ಮಾಡೋಕ್ಕಾಗಲ್ಲ, ಹೋದ್ರೋಯ್ತು ಅಂದ್ಬಿಟ್ಟು ನಾವು ಸುಮ್ಮನೆ ಆದ್ವಿ.
ಹೊಸದು ಗುಟ್ಟಿಯಾಗಿರುತ್ತೆ.
ಈಗ ಆಲ್ರೆಡಿ 1 ಗಂಟೆ ಆಗಿದೆ. ಊಟ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಒಂದಷ್ಟು ಕೊಲಾಬ್ರೇಷನ್ಗಳಿದೆ, ಸೊ ಅದನ್ನೆಲ್ಲ ಮುಗಿಸಿ.
ಆಮೇಲೆ ಪಾಪ ಮನಸ್ಸು ಒಂದು ಸ್ವಲ್ಪ ಹೊತ್ತು ಆಮೇಲೆ ಹಾಲು ಕುಡಿಸ್ಬಿಟ್ಟು ಎಲ್ಲ ಮನೆ.
ಎಸ್ ಗೈಸ್, ನಮ್ಮ ಗೊಂಬೆ ಸ್ವಲ್ಪ ಹ್ಯಾಂಡ್ ಕಾಸ್ಟಿಂಗ್ ಮಾಡುವಾಗ ಕಾಲ್ದು ಸ್ವಲ್ಪ ಅಲ್ಲಾಡಿಸ್ಬಿಟ್ಲು. ಆ್ಯಂಡ್ ನಿದ್ದೆ ಮಾಡ್ತಾಯಿದ್ಲು, ಆದರೂ ಅಲ್ಲಾಡಿಸ್ಬಿಟ್ಲು. ಅದರಿಂದ ಹಿಂಗೆ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ನನ್ನ ಫ್ರೇಮ್ ಬಂದಮೇಲೆ ಸೊ ಯಾವ ಪೇಜು ಏನು, ಯಾರು ಮಾಡಿಕೊಟ್ಟಿದ್ದು, ಫ್ರೇಮೆಲ್ಲ ಹೆಂಗೆ ಬಂತು ಅಂದ್ಬಿಟ್ಟು ನಾನು ರಿವ್ಯೂಸ್ನ ಕೊಡ್ತೀನಿ. ಗೈಸ್, ನನ್ನನ್ನು ಬಿಟ್ಟು ಅಪ್ಪ ಮಗ ಇಬ್ಬರು ಏನು ಮಾಡ್ಕೋತಾ ಇದ್ದಾರೆ ಗೊತ್ತಾ? ನನ್ನ ಫೇವ್ರೇಟ್ ಜ್ಯೂಸ್ ಅಳು ಬರ್ತಾ ಇದೆ. ಡಾರ್ಲಿಂಗ್, ಅಯ್ಯೋ ಡಾರ್ಲಿಂಗ್, ಅಯ್ಯೋ
ಅಪ್ಪನೂ ಕುಡಿಯಲ್ಲ ಇದನ್ನ. ಅಪ್ಪು ಎಲ್ಲಿ ಕುಡಿತಾನೆ?
ನಾನು ಮಾಡ್ಕೊಡ್ತೀನಿ ಬಿಡು ನಿಮಗೆ.
ಹಾಲು ತರಿಸ್ತೀನಿ, ಹಾಲು ಖಾಲಿ ಆಯ್ತು.
ಖಾಲಿನಾ? ಹಾಲು ಬೇಕೇ ಬೇಕು ಅದಕ್ಕೆ. ನನ್ನ ಫೇವ್ರೆಟ್. ಎರಡು ಹಾಕ್ತಾ?
ಜಾಸ್ತಿ ದಿನ ಆಗಿ ಇದಾಗ್ಬಿಟ್ಟಿದೆ.
ಹೌದಾ, ಎರಡು ಹಾಕ್ತಾ?
ಒಂದು ಹಾಕ್ತೆ ನಾನು ಒಬ್ನಿಗೆ ಅಂತ ಒಂದು ಲೋಟಕ್ಕೆ ಹಾಕ್ತೆ ಅಷ್ಟೆ.
ಮಿಸ್ you darling, ಹುಳಿ ನೀನು, ನಾನು ಅದಕ್ಕೆ ತಿನ್ನಂಗಿಲ್ಲ. ಊಟ. ಗೈಸ್, ಆ್ಯಕ್ಚುಲಿ ಇವತ್ತು ನಮಗೋಸ್ಕರ ಮಾಡ್ಕೊಂಡಿರೋ ಹರಕೆನ ಮಾಡ್ತಾ ಇದ್ದಾರೆ. ಇವತ್ತು ಚೌತಿ, ನಮ್ಮ ಏನು ಗಣೇಶ ಚತುರ್ಥಿ.
ನೇಮೆ ಬರ್ಸ್ಲಿಲ್ಲ, ಸಂಜೆ ಬೇಗ ಹೋಗಿ ಬರ್ಸ್ಬೇಕು.
ಗಣೇಶ ಚತುರ್ಥಿ ಇವತ್ತು. ಅವ್ರ ಉಪವಾಸ. ನಾನು ಮರ್ತ್ಕೊಂಡೇ ಬಿಟ್ಟಿದ್ದೀನಿ. ಅದಕ್ಕೆ ಇವರು ಸ್ಟ್ರಾಬೆರಿ ಜ್ಯೂಸು ಆ್ಯಕ್ಚುಲಿ ಅವ್ರು ಇದ್ರೂ ಮುಟ್ಟಲ್ಲ ಅವರು ಸ್ಟ್ರಾಬೆರಿನ. ಇವರು ಸ್ಟ್ರಾಬೆರಿ ಜ್ಯೂಸ್ಗೆ ಕೇಳ್ತಾ ಇದ್ದಾರಲ್ಲ ಅಂತ ಅಂದರೆ ಆವಾಗ ಗೊತ್ತಾಗಿ ನನಗೆ ಅಯ್ಯೋ ಉಪವಾಸ ಚಿನ್ನಿ ಅಂದ್ಬಿಟ್ಟು ಆಪಲ್ ಕಟ್ ಮಾಡಿದೆ. ಆ್ಯಂಡ್ ಜ್ಯೂಸ್ ಎಲ್ಲ ಕುಡಿಬೋದು, ಏನಿಲ್ಲ. ರೈಸು ಆಮೇಲೆ ಬೆಳ್ಳುಳ್ಳಿ ಈರುಳ್ಳಿ ಹಾಕಿರೋದು, ಸೊ ಇದೆಲ್ಲ ತಿನ್ನಲ್ಲ ಅಷ್ಟೇನಲ್ವ ರೀ? ಹಂಗಾರೆ ನಿಂಗೆ ನಾನು ನೈಟ್ ಚಪಾತಿ,
ನೈಟ್ ಚಪಾತಿನೋ ರೊಟ್ಟಿನೋ.
ನಮಗೆ ಬೆಳಗ್ಗೆನೂ ಬಾತು, ಇವಾಗಲೂ ಬಾತು.
ಅಪ್ಪು ತಿನ್ಸ್ಕೊಡ್ಲಾ ನಿಂಗೆ?
ರೀ, ಇದೇನು ಹಂಗಡಗ್ತಿದೀಯ? ಹ್ಞೂ, ತುಪ್ಪನ ಬೇಡ.
ಮತ್ತೆ ಹೆಂಗೆ ತಿಂತೀಯ?
ಹೆಂಗೆ ಅಂದರೆ ನನಗೆ ಇವಾಗ ಮಾತಾಡಿದ್ದು ನೆನಪೇ ಇರಲ್ಲ. ನೆನ್ನೆ ತಾನೇ ಹೇಳಿದ್ದೀನಿ, ಅಯ್ಯೋ ಚೌತಿ ಇವತ್ತು ಅಥವಾ ನಾಳೆ ಪ್ರಮೋದ್ ಅವ್ರ ಪಾಪ ಉಪವಾಸ ಅಂದ್ಕೊಂಡು ಪಾಪ ಅವ್ರಿಗೇನು ಕೊಟ್ಟೇ ಇಲ್ಲ ನಾನು. ನೀರು ಕುಡಿಕೊಂಡು ಕೂತಿದ್ದಾರೆ, ಇವ್ರೇನು ಕಾಫಿನೂ ಕುಡಿಲಿಲ್ವಲ್ಲ ಅಂತ ಅಂದ್ಕೊಂಡ್ರೆ ಕಾಫಿ ಕುಡಿಯೋಂಗಿಲ್ಲ, ಹಾಲು ಕುಡಿಬೋದಲ್ಲ ರೀ? ಕಾಫಿ ಕುಡಿಯೋಂಗಿಲ್ಲ, ಹಾಲು ಕುಡಿಬೋದು.
ಹಾಲು ಸಂಜೆ ಕುಡಿತೀಯ?
ಸೊ ಒಂದು ಆ್ಯಪಲ್ಲು ಒಂದು ಲೋಟ ಜ್ಯೂಸ್ ಕುಡಿದ್ಬಿಟ್ರೆ ಹೊಟ್ಟೆ ಸ್ವಲ್ಪ ದಿಂಡಾಗುತ್ತೆ, ಆರಾಮಾಗಿರ್ಬೋದು. ಇಲ್ಲಾಂದರೆ ಅದು ಉಪವಾಸ ಕಂಪ್ಲೀಟ್ ನೀರು ಕುಡಿದಂಗೆ ಇರೋಕ್ಕಾಗಲ್ಲ. ಆ ಥರ ಎಲ್ಲ ಮಾಡಲ್ಲ ಇವರು. ಜ್ಯೂಸು ಹಾಲು ಆ ಥರ ಏನಾದರೂ ತೊಗೋತಾರೆ. ಅಪ್ಪು ಬಾ, ನಿಂಗೆ ಊಟ ಮಾಡಿಸ್ಕೊಡ್ತೀನಿ ಮಾಮಗ್ನೇ. ಹಾಯ್.
ವಾವ್.
ನಾನು ಹೊಸ ಸ್ಲಿಪ್ಪರ್ ತರಿಸ್ದೆ ಮನೆ ಒಳಗಡೆ ಹಾಕ್ಕೊಳ್ಳೋಕ್ಕೆ ಅಂದ್ಬಿಟ್ಟು. ಇದೆಲ್ಲ ಸ್ವಲ್ಪ ಹಳೇದಾಗಿತ್ತಲ್ಲ ಅಂದ್ಬಿಟ್ಟು ಅದೊಂದು ಸ್ಲಿಪ್ಪರ್ ತರಿಸಿದ್ದೆ, ಅದು ಅಲ್ಲೇ ಇಟ್ಟಿದ್ದಾರೆ. ಇರು ಅಪ್ಪು, ವೀಡಿಯೋ ಮಾಡ್ತಾಯಿದ್ದೆ. ಗೈಸ್ ನೋಡಿ, ನಮಗೋಸ್ಕರ ಹರಕೆ ಮಾಡ್ಕೊಳ್ಳೋಂಥ ದೊಡ್ಡ ಮನುಷ್ಯರು ಎಲ್ಲೂ ಸಿಗಲ್ಲ. ದೇವರು ಕೊಟ್ಟ ಗಂಡ. ಯಾಕ್ರಿ ನಗ್ತೀರ? ಸೀರಿಯಸ್ಸಾಗಿ ಮಾತಾಡ್ತಾ ಇದ್ದೀನಿ. ದೇವರು ಕೊಟ್ಟ ಗಂಡ, ದೇವರು ಕೊಟ್ಟ ಗಂಡ.
ಚಾ ಬಿಡು.
ಹಂಗೆ.
ಅವನಿಗೊಂತೆ ಕೊಡೆ ಕುಡ್ಕೊಂಡ.
ಉರ್ಕಂಡ ಕಣ್ರಿ.
ಪಾಪು ಪಾಪು.
ಶುಭು, ನನಗೆ ಅವಳು ಬೆಳಗ್ಗೆಯಿಂದ ಚಂಡಿ ಮಾಡ್ತಾವಳೆ. ಪೂಜೆ ಆದಮೇಲೆ ದೀಪ ತಿಳಿದಾಗಿಲ್ಲ.
ಪೂಜೆ ಲಾಪಿ, ಪೂಜೆ ಲಾಪಿ.
ಪ್ರಮೋದ್ ಅವ್ರಿಗೆ ಇವತ್ತು ಚಪಾತಿ ಪಾಪಚೆ. ಪಮ್ಮಿ ಹೆಂಗೆ ಮಾಡೋನು ನೋಡು ಪಮ್ಮಿ ನೀವು. ಇದೋಳು ಹಂಗೆಲ್ಲ ಮಾಡಬಾರ್ದು, ದೇವ್ರ ಮನೇಲಿ ಡೀಸೆಂಟಾಗಿರ್ಬೇಕು. ಕೂತ್ಕೋ.
ಚು ಚು ಚು.
ಎಸ್ ಗೈಸ್, ನಾನು ಫೇಸ್ ವಾಶ್ ಮಾಡ್ಕೊಂಡು ಬಂದೆ ಆವಾಗಲೇ. ನಾನಿನ್ನೂ ರೆಡಿ ಆಗಿಲ್ಲ because promotion video ಮಾಡಬೇಕು. ಎರಡಿದೆ, ಎರಡು ಮಾಡಬೇಕು. ನಮ್ಮ ಗೊಂಬೆ ಇವಾಗ ಮಲಗಿದ್ದಾಳೆ. ಸೊ ಅವಳು ಎದ್ದೇಳೋಷ್ಟರಲ್ಲಿ ಇವ್ರು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಫಸ್ಟ್ ಒಂದು ಮುಗಿಸ್ಬಿಡ್ತೀವಿ. ಆಮೇಲೆ ಇನ್ನೊಂದು ಲೈಟಾಗಿ ಕ್ಲಿಪ್ಪಿಂಗ್ಸ್ ತೊಗೊಂಡು ಆಮೇಲೆ ವಾಯ್ಸ್ ಓವರ್ ಕೊಡೋದು, ಇನ್ನೊಂದು ಅಲ್ಲೇ ವೀಡಿಯೋ ಮಾಡಿ ಕಳಿಸೋದು. ಸೊ ಜೋರಾಗಿ ಮಾತಾಡೋಕೆ ಹೋಗ್ತಾಳೆ ಇವತ್ತು, ಅವಳು ಚಂಡಿ ಮಾಡ್ತಾಯಿದ್ದಾಳೆ. ಸೊ ಹಂಗೂ ಇಳಿಯೆಲ್ಲ ತೆಗೆದೆ, ಇವಾಗ ದೀಪದ ಇಳಿ ತೆಗೆದುಬಿಟ್ಟು ಒಂದು ಸ್ವಲ್ಪ ಆಯಿಲ್ ಮಸಾಜ್ ಮಾಡಿದ್ರೆ ಕೂಲ್ ಆಗ್ತಾಳೆ ಅಂತ ಅನಿಸುತ್ತೆ, ನೋಡೋಣ. ಅವಳಂದರೆ ಸೂಸು ಮಾಡುವಾಗ ಅಳ್ತಾ ಇದ್ದಾಳೆ, ಅಂದರೆ ಎಲ್ಲೋ ಒಂಥರ ಉಷ್ಣ ಥರ ಆಗಿರ್ಬೋದೇನೋ. ಅಂದರೆ ಅವಾಗವಾಗ ಯೂರಿನ್ ಪಾಸ್ ಮಾಡ್ತಾ ಇರ್ತಾವಲ್ವ ಮಕ್ಳುಗಳು, ಹಾಲು ಕುಡಿಯೋದು ಯೂರಿನ್ ಪಾಸ್ ಮಾಡೋದು ಮಾಡಿದಾಗ ಅದು ಅವ್ರಿಗೆ ಉಷ್ಣ ಥರ ಆಗ್ಬಿಟ್ಟಿರುತ್ತೆ. ಅದಕ್ಕೆ ಕೈ ಎಣ್ಣೆನ ಎಲ್ಲ ಸವರ್ಬಿಟ್ಟು ಮಸಾಜ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇವ್ರು ಪೂಜೆ ಎಲ್ಲ ಆಗಿ ಟೆಂಪಲ್ಗೆ ಹೋಗ್ಬಿಟ್ಟು ಬರ್ತಾರೆ. ಟೆಂಪಲಲ್ಲಿ ನೇಮ್ ಬರ್ಸಿದ್ದಾರೆ ಆಲ್ರೆಡಿ. 50 ರುಪೀಸ್ ಕೊಟ್ಟು ನೇಮ್ ಬರ್ಸಿದ್ರೆ ಅವರು ಏನೋ ಬೇರೆ ಪ್ರಸಾದ ಕೊಡ್ತಾರೆ, ಕರ್ಜಿಕಾಯಿನೋ ಅಥವಾ ಏನಂತಾರೆ ಮೊಕೊಡನೋ ಏನು
ಏನೋ ಮೋದಕ.
ಮುಕ್ಕೊಡ ಮುಕ್ಕೊಡ.
ಮೋದಕನೋ ಆ ಥರ ಏನಾದರೂ ಕೊಡ್ತಾರೆ ಅವರು.
ಮೋದಕಡ ಮೋದಕಡ
ಈಗ ಅಪ್ಪುಗೆ ಹೇಳಿದ್ದೀನಿ, ನಮ್ಮಮ್ಮಗೆ ಪಾಪು ಇದೆ, ನಮ್ಮಮ್ಮಂಗೆ ಪಾಪು ಇದೆ, ಸೊ ನಮ್ಮಮ್ಮಂಗೆ ಒಂದು ಎಕ್ಸ್ಟ್ರಾ ಪ್ರಸಾದ ಕೊಡಿ ಅಂತ ಕೇಳ್ಬಿಟ್ಟು ಇಸ್ಕೊ ಬಾಪು ಅಂತ ಹೇಳಿದ್ದೀನಿ.
ಮೋದಕಡ.
ಸರಿ ಆಯಿತು ಅಂತ ಹೇಳಿದ್ದೀನಿ ಗೈಸ್. ಆಫ್ಟರ್ 1 ಮಂತ್ ರಂಗೋಲಿ ಬಿಡ್ತಾಯಿದ್ದೀನಿ ಗೈಸ್. ಪ್ರಮೋದ್ ಅವ್ರಿಗೆ ಹಿಂಗೆ ಬಿಡೋಕ್ಕೆ ಬರಲ್ವಲ್ಲ, ಅದಕ್ಕೆ ಏನು ಮಾಡ್ತಾರೆ ಅಂದರೆ ಅವರು ಇದಿಟ್ಬಿಟ್ಟು ಬಿಟ್ಬಿಡ್ತಾರೆ ಅಷ್ಟೆ.
ಇಲ್ಲಿ ಪಚ್ಚಿ ಮರಿ. ರಂಗೋಲಿ ಮಾಚ್, ರಂಗೋಲಿ ಮಾಚ್.
ಇದು ಮೊದಲು ನಮ್ಗೆ ಬಿಡೋಕ್ಕೆ ಬರ್ತಿರ್ಲಿಲ್ಲಲ್ಲ ಮಮ್ಮಿ,
ಹ್ಞೂ.
ಬೈಕೊಳ್ತಾ ಇದ್ವಿ. ನೈಸ್,
ನೈಸ್ ನೈಸ್.
ಸಾಕು ಸಾಕು.
ಇರು ಸಾಕು.
ಒಂದೇ ಸಾಕ?
ಹ್ಞೂ.
ಇನ್ನೊಂದು ಮಾಡಿ. ಏಯ್,
ಈಚೆ ಮಾಡಿ ಇನ್ನೊಂದು.
ಜಾಸ್ತಿ.
ನಂದು.
ಪ್ರಮೋದ್ ಅವರು ಪೂಜೆ ಶುರು ಮಾಡಿದ್ರು. ನಾನು ಕರೆದೇ ಇಲ್ಲ ವೀಡಿಯೋ ಮಾಡು ಅಂದ್ಬಿಟ್ಟು. ಸೊ ಟೈಮ್ ಆಗುತ್ತೆ ಟೆಂಪಲ್ಗೆ ಅಂದ್ಬಿಟ್ಟು ಅವರು ಬೇಗ ಬೇಗ ಪೂಜೆನ ಮಾಡ್ತಾ ಇದ್ದಾರೆ. ಆ್ಯಂಡ್ ಅವ್ರು ಪೂಜೆ ಮಾಡುವಾಗ ಯೂಶ್ವಲಿ ಗಂಟೆನ ಬಾರಿಸ್ತಾರೆ. ಮತ್ತು ಇನ್ನೊಂದು ಅಲ್ಲಿ ಒಂದು ನಮ್ಮನೆ ದೇವ್ರದ್ದು ಸಾಂಗ್ ಆಡೋದು, ಏನಂತಾರೆ ಅದನ್ನ,
ಹ್ಞೂ.
ಏನೋ ಅಂತಾರೆ ಗೈಸ್, ಆನ್ಲೈನಲ್ಲಿ ಬುಕ್ ಮಾಡಿರೋದು ಅದು.
ಅಲ್ಲ, ಹ್ಞೂ.
ಅಲ್ಲಿ ಕಾಣ್ತಾ ಇದೆ ನೋಡಿ ಸ್ವಿಚ್ ಹತ್ರ, ಅದನ್ನು ಹಾಕ್ತೀವಿ ನಾವು. ಅದು ದೇವ್ರದ್ದು ಎಲ್ಲ ಸಾಂಗ್ ಎಲ್ಲ ಹಾಡ್ತಾ ಇರುತ್ತೆ. ಬಟ್ ನಮಗೊಮ್ಮೆ ಮಲಗಿದ್ಲಲ್ಲ, ಅವಳಿಗೆ ಡಿಸ್ಟರ್ಬ್ ಆಗುತ್ತೆ ಅಂದ್ಬಿಟ್ಟು ಅದನ್ನು ಆನ್ ಮಾಡಿರಲಿಲ್ಲ. ಇನ್ನು ಗಂಟೆ ಕೂಡ ಬಾರಿಸಿಲ್ಲ ಅವರು. ಆಮೇಲೆ ಎದ್ಬಿಡ್ತಾಳೆ, ಡಿಸ್ಟರ್ಬ್ ಆಗುತ್ತೆ ಅಂದ್ಬಿಟ್ಟು ಒಂಚೂರು ಸೌಂಡ್ ಆದ್ರೂ ಎದ್ಬಿಡ್ತಾಳೆ ಗೈಸ್ ಅವಳು. ಮುಂಚೆ ಎಲ್ಲ ಎಷ್ಟು ಸೌಂಡ್ ಆದ್ರೂ ಮಲ್ಕೋತಾ ಇದ್ಲು, ನಾವು ಕಿರ್ಚಿದ್ರು ಮಲ್ಕೋತಾ ಇದ್ಲು, ಅಪ್ಪು ಕೂಗಾಡಿದ್ರು ಮಲ್ಕೋತಾ ಇದ್ಲು, ಸೌಂಡ್ ಮಾಡಿದ್ರು ಮಲ್ಕೋತಾ ಇದ್ಲು. ಇವಾಗ ಒಂದು ಮಿಕ್ಸಿ ಸೌಂಡ್ ಆಗಂಗಿಲ್ಲ, ಒಂದು ಗಂಟೆ ಸೌಂಡ್ ಆಗಂಗಿಲ್ಲ. ಮೊಬೈಲ್ ನೋಡಿದ್ರಂತೂ ಕಂಪ್ಲೀಟಾಗಿ ಅವಳಿಗೆ ಆಗೋದೇ ಇಲ್ಲ ಗೈಸ್. ನಾನು ಏನಾರು ಎತ್ಕೊಂಡು ಏನಾರು ಎಮರ್ಜೆನ್ಸಿ ಇತ್ತು ಅದು ಇದು ಮೆಸೇಜ್ ಮಾಡ್ತಾಯಿದ್ದೆ, ಅವಾಗ ಏನಾದ್ರು ಸೌಂಡ್ ಬಂದುಬಿಡ್ತು ಅಂದರೆ ಫುಲ್ ಕಿರ್ಚಾಡೋಗ್ತಾಳೆ, ಮೊಬೈಲೇ ಮುಟ್ಟಂಗಿಲ್ಲ ಅವಳ ಮುಂದೆ. ಆ ರೀತಿ ಇರಬೇಕು ನಾವು.
ಪರವಾಗಿಲ್ಲ, ನಮ್ಮ ಗೊಂಬೆಗೊಂದು ಒಳ್ಳೆ ಬುದ್ಧಿ ಇದೆ ಅಂತ ಅನ್ನಿಸ್ತು. ಮತ್ತು ಡಾಕ್ಟರ್ ಹೇಳಿದ್ದಾರೆ ಅವಳಿಗೆ ಮೊಬೈಲ್ ಅಭ್ಯಾಸ ಮಾಡಬೇಡಿ, ಮಾತು ಲೇಟಾಗಿ ಬಂದ್ಬಿಡುತ್ತೆ ಆಮೇಲೆ ಅಂತ. ಈಗೆಲ್ಲ ಯೂಶ್ವಲಿ ಎಲ್ಲರಿಗೂ ಅದನ್ನೇ ಸಜೆಷನ್ ಮಾಡೋದು ಡಾಕ್ಟರ್ಸು, ಮಕ್ಳಿಗೆ ಮೊಬೈಲ್ಗಳನ್ನ ತೋರಿಸ್ಬೇಡಿ, ಮಾತುಗಳು ಲೇಟಾಗಿ ಬರುತ್ತೆ ಅಂತ. ಅದೇ ಕಾರಣ ಗೈಸ್, ಮಕ್ಳಿಗೆ ಏನಕ್ಕೆ ಮಾತು ಲೇಟಾಗಿ ಬರಲ್ಲ ಅಂದರೆ ನಾವು ಮೊಬೈಲ್ ಅಡಿಕ್ಟ್ ಮಾಡಿರ್ತೀವಿ, ಮೊಬೈಲ್ ನೋಡ್ತವೆ, ಮೂಗ್ನಂಗೆ ಕೂತಿರ್ತವೆ. ಸೊ ಇದೇ ಕಾರಣದಿಂದನೇ ಮಾತು ಲೇಟಾಗಿ ಬರ್ತಿರೋದು ಅಂತ ನಂಗೆ ಡಾಕ್ಟರ್ ಹೇಳಿದ ಮೇಲೆ ಗೊತ್ತಾಗಿದ್ದು. ಸೊ ಅದಕ್ಕೆ ಇವಳಿಗೆ ಆ ಕೆಲಸ ಮಾಡೋದು ಬೇಡ ಅಂದ್ಕೊಂಡಿದ್ದೀನಿ. ಬಟ್ ಅಪ್ಪುಗೇನು ಮೊಬೈಲ್ ನೋಡಿದ್ರೂ ಅವ್ನಿಗೇನು ಮಾತೇನು ಲೇಟಾಗಿ ಬರಲಿಲ್ಲ. ಬಟ್ ಏನಕ್ಕೆ ಡಾಕ್ಟರ್ ಹೇಳಿರೋದನ್ನ ಚಾನ್ಸ್ ತೊಗೊಳ್ಳೋಣ, ಅವಳಿಗೆ ಮೊಬೈಲ್ ಅಡಿಕ್ಟ್ ಮಾಡೋದು ಬೇಡ ಅಂತ ಡಿಸೈಡ್ ಆಗಿದ್ದೀವಿ. ಸೊ ಅವರು ನಮ್ಮ ಮನೆ ಹತ್ರ ದೇವಸ್ಥಾನ ಇದೆಯಲ್ಲ, ಗಣಪತಿ ಟೆಂಪಲ್ಲು, ಅಲ್ಲಿಗೆ ಹೋಗಿದ್ರು. ಬೆಣ್ಣೆ ಅಲಂಕಾರ ಎಲ್ಲ ಮಾಡಿದ್ದಾರೆ. ಆ್ಯಂಡ್ ಲೈಟಾಗಿ ವೀಡಿಯೋನು ಮಾಡ್ಕೊಂಬನ್ನಿ ಅಂತ ಹೇಳಿ ಕಳಿಸಿದ್ದೆ. ನಮ್ಮ ಮಾವ ಆಮೇಲೆ ಅಪ್ಪು, ಪ್ರಮೋದ್ ಅವರು ಮೂರು ಜನನೂ ಹೋಗಿದ್ದರು. ಪ್ರಸಾದ ನೋಡಬೇಕು, ನೋಡ್ತಾ ಇದ್ದರೆ ತಿನ್ನಬೇಕು ಅನ್ನಿಸ್ತಾ ಇದೆ, ಬಟ್ ನಾನು ತಿನ್ನೋಂಗಿಲ್ಲ. ಬಟ್ ಕಡಲೆಕಾಳು ಉಸ್ಲಿ ಮಾತ್ರ ತಿಂದೆ ಗೈಸ್, ಅಷ್ಟೇ.
ನಾನು ಋಷಿಕಾಳು.
ನಾನು ನೋಡಿ ಮೂಸ್ತಾ ಇದ್ದೀನಿ, ಬಟ್ ತಿನ್ನೋಕ್ಕಾಗ್ತಾಯಿಲ್ಲ. ನಂಗೆ ಸಿಕ್ಕಾಪಟ್ಟೆ ಬೇಜಾರು ಗೈಸ್, ಈ ಥರ ಪ್ರಸಾದ ಸಿಕ್ಕಿದಾಗ ತಿನ್ನಂಗಿಲ್ಲ ಅಂದರೆ ಎಷ್ಟು ಬೇಜಾರಾಗುತ್ತಲ್ಲ ಪ್ರಸಾದ ಇಷ್ಟಪಡೋರಿಗೆ, ಈ ಥರ ಆಗಬಾರ್ದು. ಆ್ಯಂಡ್ ಅಪ್ಪು ನಂಗೆ ಹೊಟ್ಟೆ ಉರ್ಸ್ಕೊಂಡು ತಿಂತಾರೆ, ಅದು ಇನ್ನೂ ಬೇಜಾರಾಯಿತು, ಅದು ಇನ್ನೂ ಉರಿತಾಯಿತು ನನಗೆ. ನೋಡಿ ಈಗ ಎಷ್ಟು ತಿಂದ್ಬಿಟ್ಟು ಹಾಂ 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 ಅಂತಲೇ, ನೀನು ತಿನ್ನಂಗಿಲ್ಲ ಅಮ್ಮ ಅಂದ್ಕೊಂಡು ಅದರೊಳಗಡೆ ಎಳ್ಳಿತ್ತು, ಅದಕ್ಕೆ ನಾನು ಚಾನ್ಸ್ ತೊಗೊಳೋದು ಬೇಡ ಅಂದ್ಬಿಟ್ಟು ನಾನು ತಿನ್ನೋಕ್ಕೆ ಹೋಗಲಿಲ್ಲ. ಪರವಾಗಿಲ್ಲ ಅವರೇ ತಿನ್ನಲಿ ಅಂದ್ಬಿಟ್ಟು ಸುಮ್ಮನೆ ಅದೇ. ಅದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಏನೂ ಹಾಕಿರಲ್ಲಲ್ಲ, ಸೊ ಅದಕ್ಕೆ ಪ್ರಮೋದ್ ಅವರು ಆ ದೇವಸ್ಥಾನದಲ್ಲೇ ಕೊಟ್ಟಿದ್ದಾರೆ ಅಂದರೆ I think ತಿನ್ಬೋದಲ್ಲಮ್ಮ, ತಿನ್ಬೋದು ಅಂತಲೇ ಇರುತ್ತೆ. ಅದಕ್ಕೆ ಅವರು ತಿಂತೀನಿ ಅಂದ್ಬಿಟ್ಟು ತಿಂತಾಯಿದ್ರು. ಆಮೇಲೆ ಒಂದು ಚಪಾತಿ ಹಾಕ್ಕೊಡು, ಚಪಾತಿ ತಿಂತೀನಿ ಅಂದರು. ಎಸ್ ಗೈಸ್, ಒಂದು ವೀಡಿಯೋ ಮುಗಿಸಾಯಿತು ನಾವು ಆ್ಯಂಡ್ ಕಳಿಸು ಆಯಿತು. ಈಗ ಇನ್ನೊಂದು ಕಂಟೆಂಟ್ ನೋಡ್ಕೋಬೇಕು ಅವರು, ಸ್ಕ್ರಿಪ್ಟ್ ನೋಡಿಕೊಂಡು ಶೂಟ್ನ ಶುರು ಮಾಡ್ಬೇಕು ಇವಾಗ, ಡ್ರೆಸ್ ಚೇಂಜ್ ಮಾಡಿ. ಆ್ಯಂಡ್ ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ ಗೈಸ್ ಪ್ರಸಾದನ. ಹುಳಿಯನ್ನ ತಿನ್ನೋಂಗಿಲ್ಲ, ಅದರಲ್ಲಿ ಎಳ್ಳು ಹಾಕಿರ್ತಾರೆ, ಎಳ್ಳು ತಿನ್ನೋಂಗಿಲ್ಲ. ಮೊಸರನ್ನ ತಿನ್ಬೋದು ಅಂತ ಅಂತಾರೆ, ಸುಮ್ಮನೆ ಏನಕ್ಕೆ ಅಂದ್ಬಿಟ್ಟು ನಾನೇ ತಿನ್ನೋಕ್ಕೆ ಹೋಗಲಿಲ್ಲ. ಕಾಳು ಮಾತ್ರ ತಿಂದೆ, ಉಸ್ಲಿ ಒಗ್ಗರಣೆ ಮಾಡಿದ್ರಲ್ಲ, ಸೊ ಅದಕ್ಕೆ ಏನೂ ಹಾಕಿಲ್ಲ, ಒಂದು ಸ್ವಲ್ಪ ಕಾಯಿ ಹಾಕ್ಬಿಟ್ಟು ಒಗ್ಗರಣೆ ಕೊಟ್ಟಿದ್ದಾರೆ ಅಷ್ಟೇ ಅಲ್ವ ರೀ.
ತಿನ್ಬೋದು, ಅಷ್ಟು ತಿಂದೆ.
ಸೊ ಆದರೆ ಏನೋ ಒಂಥರ ಪ್ರಸಾದ ನೋಡ್ತಾರೆ ತಿನ್ನಬೇಕು ಅನ್ಸೋದು. ಅಪ್ಪು ಅಂತೂ ಫುಲ್ಲು ಹೊಟ್ಟೆ ಉರಿಸ್ತಾ ಇದ್ದಾನೆ, ತಿಂತಾ ಇದ್ದಾನೆ, ತೋರಿಸ್ತಾ ಇದ್ದಾನೆ, ತಿಂತಾ ಇದ್ದಾನೆ. ಅಮ್ಮ ನೋಡು ನೋಡು ಅಂದ. ಆಮೇಲೆ ಅಟ್ಲೀಸ್ಟ್ ಕರ್ಜಿಕಾಯಿ ಆದರೂ ತಿನ್ನೋಣ ಅಂದ್ಬಿಟ್ಟು ನಾನು ಪೂಜೆಗೆ ಬರ್ಸಿದ್ದೆ. ಪೂಜೆಗೆ ಬರ್ಸಿರೋರಿಗೆ ಹೇಳಿದ್ನಲ್ಲ, ಆ ಥರ ಕೊಡ್ತಾರೆ ಪ್ರಸಾದ. ಮೋದಕ ಕೊಟ್ಟಿಲ್ಲ ಈ ಸಲ, ಕರ್ಜಿಕಾಯಿ ಕೊಟ್ಟಿದ್ದಾರೆ. ನಾನು ಅಂದ್ಕೊಂಡೆ ಸಕ್ಕರೆ ಮತ್ತು ಕೊಬ್ಬರಿ ಹಾಕ್ಬಿಟ್ಟು ಮಾಡಿರ್ತಾರೆ ಅಂದರೆ ಅದಕ್ಕೂ ಎಳ್ಳು ಹಾಕಿದ್ರು ಗೈಸ್, ಅದನ್ನು ತಿನ್ನಲಿಲ್ಲ ನಾನು. ಎಲ್ಲ ಅವ್ರದ್ದೇ ಇವತ್ತು. ನಮ್ಮ ಮಾವ ಪರಿಚಯ ಅಂದ್ಬಿಟ್ಟು ಅವ್ರಿಗೆ ಒಂದು ಫ್ರೀಯಾಗಿ ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಇನ್ನು ನಾವು ಚೀಟಿ ತೋರಿಸಿದ್ಕೆ ನಮಗೊಂದು ಕೊಟ್ಟಿದ್ದಾರೆ. ಎರಡು ಬಂದಿತ್ತು, ಒಂದು ಪೂಜೆ ಎರಡು ಪ್ರಸಾದ ಸಿಕ್ಕಿತ್ತು. ಆ್ಯಂಡ್ ಊಟಕ್ಕೆ ನನಗೆ ಚಪಾತಿಗೆ ಮಾಡಿಕೊಂಡೆ. ಇನ್ನೇನು ಇವರು ಪ್ರಸಾದ ಕೊಡ್ತಾರೆ ಅದು ಇದು ಏನೂ ಹೇಳಲಿಲ್ಲ. ನಮ್ಮ ಮಾವ ತಂದಮೇಲೆ ನನಗೆ ಗೊತ್ತಾಗಿದ್ದು ಪ್ರಸಾದನ ಕೊಟ್ಟಿದ್ದಾರೆ, ರೈಸ್ ಎಲ್ಲ ಕೊಟ್ಟಿದ್ದಾರೆ ಅಂತ.
ಇಲ್ಲ.
ನಮ್ದು ಯಾರು
ಅದಕ್ಕೋಸ್ಕರ ಚಪಾತಿ ಕಲಿಸ್ಬಿಟ್ಟಿದ್ನಲ್ಲ ಸ್ವಲ್ಪ, ಅದನ್ನೇ ನಾನು ತಿನ್ನೋಣ, ಪ್ರಮೋದ್ಗೆ ಅದರಲ್ಲೇ ಒಂದೆರಡು ಹಾಕ್ಕೊಡೋಣ ಅಂದ್ಬಿಟ್ಟು ಕಲಸಿ ಇಟ್ಟಿದ್ದೀನಿ ಒಂದು ನಾಲ್ಕಕ್ಕೆ. ಅಪ್ಪು ನನಗೂ ಬೇಕು ಚಪಾತಿ ಅಂತಿದ್ದಾನೆ. ಆ ರೈಸ್ ಯಾಕೋ ಅವನು ತಿಂತಾ ಇಲ್ಲ, ಕಲಸಿ ಇಟ್ಟಿದ್ದಾನೆ. ಏ ವಿಡಿಯೋ ಮಾಡುವಾಗ ಸೌಂಡ್ಗಳು ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ ನಿಂದು. ಮುಂಚೆ ಎಲ್ಲ ವೀಡಿಯೋ ಮಾಡ್ತಾರೆ ತುಟುಕ್ ಪಿಟುಕ್ ಅಂತಿರಲಿಲ್ಲ. ಇವಾಗ ನೋಡಿ ಗೈಸ್, ಇವನಿಗೆ ಸ್ವಲ್ಪ ಅದಾಕಬೇಕು. ಒಂದು 15 ಡೇಸ್ ಚೆನ್ನಾಗಿ ಕೊಟ್ಟರೆ ಕಜಾಯ ಅದಕ್ಕೆ ಬರ್ತಾನೆ, ಇಲ್ಲಾಂದರೆ ಅದು ಮೀರ್ಬಿಡ್ತಾನೆ ಇವನು. ಮಕ್ಳಿಗೆ ಡೀಸೆಂಟ್ ಹೇಳ್ಕೊಡ್ಬೇಕು, ಯಾರ ಹತ್ರ ಹೆಂಗಿರಬೇಕು, ಹೊರಗಡೆ ಹೋದಾಗ ಹೆಂಗಿರಬೇಕು ಅನ್ನೋದನ್ನ ಕಲಿಬೇಕು ಅಂದರೆ ಮಕ್ಳಿಗೆ ನಾವು ಹೊಡಿಲೇಬೇಕು. ಹೊಡಿದೆ ಮಕ್ಕಳನ್ನ ಸಾಕ್ಬಿಟ್ರಂತೂ ಮುಂದಕ್ಕೆ ತುಂಬಾ ಕಷ್ಟ ಆಗುತ್ತೆ. ನನಗೆ ಯಾಕೋ ನನ್ನ ಗೊಂಬೆಗೆ ಹೊಡಿತಾನೇ ಇಲ್ಲ ಅಲ್ಲ, ಅಂದರೆ ಅದ್ರಸೋದೇ ಇಲ್ಲ, ಹೊಡಿಯೋದಿರಲಿ, ಅವಳಿನ್ನೂ ಚಿಕ್ಕವಳು, ಹೊಡಿಯೋಕ್ಕೆ ಯಾರಿಗೂ ಮನಸ್ಸು ಬರಲ್ಲ. ಅವಳು ನೋಡಿದ್ರೆ ಮನಸ್ಸು ಆಗಲ್ಲ. ಬೈಯೋಕ್ಕೂ ಅವಳಿಗೆ ಒಂಥರ ಫೀಲ್ ಆಗುತ್ತೆ, ಅಯ್ಯೋ ಬೈಬೇಕಾ ಅಂತ. ಅಪ್ಪು ಚಿಕ್ಕವನಿದ್ದಾಗ ನಾನು ಬೈತಾಯಿದ್ದೆ, ಇದೇನು ಹಿಂಗಳುತ್ತೆ ಹಾಗೆ ಹಿಂಗೆ ಅಂದ್ಕೊಂಡು. ಆ್ಯಂಡ್ ಕೆಲವೊಂದಷ್ಟು ಜನ ಕೇಳಿದರೆ ನೀವು ಹೆಣ್ಮಗು ಆಗೋಕ್ಕೆ ಹರಕೆ ಏನಾದರೂ ಮಾಡ್ಕೊಂಡಿದ್ರಾ ಏನು ಎತ್ತ ಅಂತ. ಸೊ ನನಗೆ ಹರಕೆ ಮೇಲೆ ನಂಬಿಕೆ ಹೊಟ್ಟೋಗಿತ್ತು. ಏನಕ್ಕೆ ಅಂತ ಹೇಳಿದ್ರೆ, ಅಪ್ಪು ಪ್ರೆಗ್ನೆನ್ಸಿನಲ್ಲಿದ್ದಾಗ ನಾನು ಹೆಣ್ಮಗು ಆಗಲಿ ಅಂದ್ಬಿಟ್ಟು ತುಂಬಾ ಹರಕೆ ಮಾಡ್ಕೊಂಡಿದ್ದೆ. ತುಂಬ ದೇವ್ರಿಗೆ ತುಂಬ ಹರಕೆ ಮಾಡ್ಕೊಂಡಿದ್ದೆ, ನನಗೆ ಹೆಣ್ಮಗುನೇ ಆಗಬೇಕು, ಮೊದಲನೇ ಮಗು ಅಂದ್ಬಿಟ್ಟು. ಅದು ಹೆಣ್ಮಗು ಆಗಲಿಲ್ಲ, ಗಂಡು ಮಗು ಆಯ್ತಲ್ಲ, ಅಪ್ಪು ಹುಟ್ಟಿದ್ನಲ್ಲ. ಸೊ ಅದಕ್ಕೋಸ್ಕರ ಇದರಲ್ಲಿ ನಾನು ಆಸೆ ಬಿಟ್ಬಿಟ್ಟಿದ್ದೆ, ಅಯ್ಯೋ ಇದನ್ನು ಹರಕೆ ಮಾಡಿಕೊಂಡು ಮತ್ತೆ ಗಂಡು ಮಗು ಆದರೆ ಡಿಸಪಾಯಿಂಟ್ ಆಗುತ್ತೆ, ಸುಮ್ಮನೆ ಬೇಜಾರಾಗುತ್ತೆ ಅಂದ್ಬಿಟ್ಟು ನಾನು ಯಾವ್ದಾದ್ರು ಆಗಲಿ ಬಿಡು ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟಿದ್ದೆ. ಮತ್ತು ದೇವ್ರ ಹತ್ರ ಕೈ ಮುಗಿವೆ, ನೋಡು ಯೋಚನೆ ಮಾಡು ದೇವರೇ, ಯಾವ ಮಗು ಕೊಡ್ತೀಯಾ ಏನು ಅಂದ್ಬಿಟ್ಟು ಕೈ ಮುಗೀತಿದ್ದೆ. ಅಷ್ಟು ಬಿಟ್ಟರೆ ನಾನು ಹರಕೆ ಏನು ಮಾಡ್ಕೊಂಡಿರಲಿಲ್ಲ ನಮ್ಮ ಗೊಂಬೆದ್ರಲ್ಲಿ. ಅಪ್ಪುದ್ರಲ್ಲಿ ಮಾತ್ರ ನಾನು ಹೆಣ್ಮಗು ಬೇಕೇ ಬೇಕು ಮೊದಲನೇದು ಅಂದ್ಬಿಟ್ಟು ಹರಕೆ ಮಾಡ್ಕೊಂಡಿದ್ದೆ. ಬಟ್ ಗಂಡಾದ್ಮೇಲೆ ಅಂತೂ ಸಿಕ್ಕಾಪಟ್ಟೆ ಡಿಸಪಾಯಿಂಟ್ ಆಯಿತು. ನಾನು ಹಾಲು ಕುಡ್ಸೋಕ್ಕೂ ಇದು ಮಾಡ್ತಾಯಿದ್ದೆ, ಗಂಡು ಮಗು ಆಗೋಯ್ತಲ್ಲ ಅಂದ್ಬಿಟ್ಟು. ಸೊ ಈ ಗೊಂಬೆದ್ರಲ್ಲಿ ನಾನೇ ಫೀಡ್ ಮಾಡ್ಸೋಕ್ಕೆ ಎದ್ದೇಳ್ಸೋದು, ಅವಳು ಆಟಾಡ್ಸೋಕ್ಕೆ ನಾನೇ ಎದ್ದೇಳ್ಸೋದು, ಹೀಗೆಲ್ಲ ಮಾಡ್ತೀನಿ. ಆ್ಯಂಡ್ ಪ್ರಮೋದ್ ಅವ್ರು ಇಲ್ಲ ಅಂದ್ರೂ ಅವಳನ್ನ ನಾನೇ ಹ್ಯಾಂಡಲ್ ಮಾಡೋದು, ಹಂಗೆ ಮಾಡ್ತೀನಿ. ಹೇಳಬೇಕು ಅಂದರೆ ಕೇಳಿ ಗೈಸ್, ಗೊಂಬೆ ಅಳುವಾಗ ಯಾರ ಹತ್ರ ಬೇಗ ಸೈಲೆಂಟ್ ಆಗೋದು?
ಇಲ್ಲ.
ಅವ್ರ ಪಪ್ಪ ಗೈಸ್ ಇಡೀ ಮನೇನೇ ಸುತ್ತಿಸ್ತಾರೆ, ಅಳುನೇ ಸ್ಟಾಪ್ ಮಾಡಲ್ಲ ಅವಳು. ನನ್ನ ಹತ್ರ ಬಂದು ಯಾಕೋ ಅನಿ, ಏನು ಅನಿ, ಏನಾಯ್ತೈತೆ ಮಗಳೇ ಅಂದರೆ ಸಾಕು ಸೈಲೆಂಟ್ ಆಗಿಬಿಡ್ತಾಳೆ. ನಾನು ಕೆನ್ನೆ ಕೊಟ್ಟರೆ ಸಾಕು ಅವಳಿಗೆ ಫುಲ್ ಕಾಮ್ ಆಗಿಬಿಟ್ಟು ನಿದ್ದೆ ಮಾಡಿಬಿಡ್ತಾಳೆ. ಸೊ ಇವಳು ಯಾಕೋ ನನ್ನೇ ಅಡಿಕ್ಟ್ ಆಗ್ತಿದ್ದಾಳೆ, ಅಪ್ಪನೂ ನೋಡ್ರೆ ನನ್ನೇ ಅಡಿಕ್ಟ್ ಆಗ್ತಿದ್ದಾನೆ.
ಪ್ರಮೋದ್ ಅವ್ರು ತುಂಬ ಆಸೆ ಇಟ್ಕೊಂಡಿದ್ರು, ಅಯ್ಯೋ ಹೆಣ್ಮಗು ಆದರೆ ನನ್ನ ಅಡಿಕ್ಟ್ ಆಗ್ತಾಳೆ, ಅಪ್ಪು ನನ್ನ ಅಡಿಕ್ಟೇ ಆಗಲಿಲ್ಲ, ನನ್ನ ಮಗಳು ನನ್ನ ಹತ್ರನೇ ಇರ್ತಾಳೆ ಅಂತ ಅಂತಿದ್ರು. ಬಟ್ ಇವಳು ಯಾಕೋ ನನ್ನೇ ಅಡಿಕ್ಟ್ ಆಗ್ತಿದ್ದಾಳೆ. ಮುಂದೆ ಗೊತ್ತಿಲ್ಲ, ಮುಂದೆ ಹೇಳೋಕ್ಕಾಗಲ್ಲ, ಚೇಂಜ್ ಆಗ್ಬೋದು, ನೋಡೋಣ. ಆಮೇಲೆ ಚಪಾತಿ ಒತ್ತುವಾಗ ಸಿಗ್ತೀನಿ ಗೈಸ್. ನೀನು ಚಪಾತಿ, ಇವತ್ತು ಚಪಾತಿ ಗೊತ್ತಿರಲಿಲ್ಲ, ಅದಕ್ಕೆ ಕಲಿಸ್ಬಿಟ್ಟೆ. ನಾನೇನು ಮಾಡಲಿ ಗೈಸ್? ನಾನು ಅಡುಗೆ ಮಾಡೋಣ ಅಂದರೆ ನಂಗೆ ಒಂದು ಸ್ವಲ್ಪ ಎಡಿಟಿಂಗ್ ಕೆಲಸ ಇತ್ತು, ಇನ್ನೊಂದು ವೀಡಿಯೋ ಶೂಟ್ ಆಗಿತ್ತಲ್ಲ ಅದು, ಅದಕ್ಕೆ ಎಡಿಟಿಂಗ್ ಮಾಡ್ತಾಯಿದ್ದೆ. ಪ್ರಮೋದ್ ಅವರು ನಾನೇ ಮಾಡ್ತೀನಿ ಅಂದ್ಬಿಟ್ಟು ಮಾಡ್ತಾಯಿದ್ದಾರೆ. ತೆಂಗಿನಕಾಯಿ ಯೂಸ್ ಮಾಡಲ್ಲಲ್ಲ, ನನಗೆ ಕೊಬ್ಬರಿ ಮತ್ತು ಒಣಮೆಣ್ಸಿನ್ಕಾಯಲ್ಲೇ ಮಾಡ್ತಾ ಇರೋದು. ಮೆಣಸಿನ್ಕಾಯಿ ಯೂಸ್ ಮಾಡಲ್ಲ, ತೆಂಗಿನಕಾಯಿನೂ ಯೂಸ್ ಮಾಡಲ್ಲ. ಸೊ ಅದಕ್ಕೆ ಚಪಾತಿಗೆ ಚಟ್ನಿ ಬೇಕು ಅಂದೆ, ಅದಕ್ಕೆ ಪ್ರಮೋದ್ ಅವ್ರು ಮಾಡ್ತೀನಿ, ಸೊ ನೀನು ವಾಯ್ಸ್ ಓವರ್ ಕೊಡೋಗು ಅಂದ್ಬಿಟ್ಟು ಹೇಳಿದ್ರು. ಎಸ್ ಗೈಸ್, ಎಲ್ಲ ಮುಗೀತು, ಎಡಿಟಿಂಗು ಮುಗೀತು, ನಾನು ಸೆಂಡ್ ಮಾಡಾಯಿತು. ಈಗ ಊಟ ಮಾಡಿಬಿಟ್ಟು ಮಲ್ಕೊಳ್ಳೋದಷ್ಟೇ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.